ಮಾವು ಬೆಳೆಯಲ್ಲಿ ನೀವು ಅಭಿವೃದ್ಧಿ ಹೊಂದಿರುವಂತಹ ರೈತ.
ನಮ್ಮ ರೈತರಿಗೆ ಮಾವು ಅಂತ ಹಾಕ್ಬಿಟ್ಟು ಬಂದವ್ರಂದ್ರೆ ವರ್ಷವಿಡೀ ಕಾಯಿ ಕ್ರಾಪ್ ಇಟ್ಕೊಳ್ಳೋವರೆಗೂ ಅಲ್ಲಿಗೆ ಹೋಗಲ್ಲ. ರೈತ ಅನ್ನೋನು ಹುಟ್ಟುತ್ತಾನೆ ರೈತ ಆಗಲ್ಲ, ಅವನ್ ತಿಳುವಳಿಕೆ ಹೊಂತಾ ಇದ್ದಂಗೆ ರೈತ ಆಗೋದು. ಆ ಪ್ರೂನ್ ಮಾಡೋ ಮೆಥಡ್ ನ ಅದೇ ತರ ಕಂಟಿನ್ಯೂಸ್ ಆಗಿ ಬಳಸ್ಕೊಂಡ್ ಬರ್ತಾ ಇರೋದ್ರಿಂದ ನಮ್ದ್ರಲ್ಲಿ ಉತ್ತಮವಾದ ಕಾಯಿನೂ ಬರ್ತಾ ಇದೆ. ಯಾವುದೇ ರೋಗ ರುಜಿನ ಆಗ್ಲಿ ಏನೂ ಇಲ್ಲ. ಅದರಲ್ಲಿ ಸ್ಪಾಂಜಿ ಟಿಶ್ಯೂ ಅಂತ ಒಂದು ರೋಗ ಬರ್ತದೆ, ನಂದ್ರಲ್ಲಿ ಇದುವರೆಗೂ ಕಂಡಿಲ್ಲ ನಾನು. ಜಿಗಿ ಹುಳ ಕಾಟ ಕಡಿಮೆ ಆಗ್ತದೆ. ಅದರಲ್ಲಿ ಬರೀ ಅರವತ್ಮೂರು ಗಿಡ ಇರೋದು, ಹದಿನೈದು ಟನ್ ಕಾಯಿ ಸಿಕ್ಕಿತ್ತು. ಇವೆಲ್ಲನೂ ಜೋಡಿಸ್ಕೊಂತ ಬಂದ್ರೆ ಒಬ್ಬ ಪರಿಪೂರ್ಣ ರೈತ ಆಗ್ಬೋದು. ಇಲ್ಲ ಅಂತಂದ್ರೆ ನಾನೇನೋ ನೆಗ್ಲಿಜೆನ್ಸಿ ಮಾಡ್ತೀನಿ ಅಂದ್ರೆ ಎಲ್ಲಾದ್ರೂ ಒಂದ್ ಕಡೆ ಎಡವಿದ್ರೆ ರೈತ ಇಡೀ ಅವ್ನ ಏನ್ ಇದಿರುತ್ತೋ ಲೈಫ್ ಅದರೆಲ್ಲ ಎಡವುಗಳು ಜಾಸ್ತಿ ಆಗ್ತದೆ.
ಸರ್, ಮಾವು ಬೆಳೆಯಲ್ಲಿ ನೀವು ಅಭಿವೃದ್ಧಿ ಹೊಂದಿರುವಂತಹ ರೈತ, ಉತ್ತಮವಾಗಿ ಫಸಲನ್ನ ತೆಗೆದುಕೊಳ್ತೀರಿ ಅಂತ ಹೇಳಿ ಜನ ಮಾತಾಡ್ತಾರೆ. ಸೊ ಹಾಗಾದ್ರೆ ನೀವು ಮಾವು ಬೆಳೆಯಲ್ಲಿ ಯಾವೆಲ್ಲ ಪಾಯಿಂಟ್ಸ್ ಗಳಿಂದ ನೀವು ಇಷ್ಟೊಂದು ಅಭಿವೃದ್ಧಿಯನ್ನ ಕಾಣ್ತಿದ್ದೀರಿ, ಇಷ್ಟೊಂದು ಚೆನ್ನಾಗಿ ಮಾವು ಫಸಲು ನಿಮ್ ಕೈ ಸಿಗ್ತಾ ಇದೆ?
ಮೇಡಮ್, ನಾನು ಒಂದು ಹತ್ತು ವರ್ಷ ಆಯ್ತು ಗಿಡ ನೆಟ್ಟು. ಹತ್ತು ವರ್ಷ ಆದ್ರೂ ಇನ್ನೂ ಚಿಕ್ಕದಾಗಿ ಗಿಡ ಇಟ್ಕೊಂಡಿದ್ದೀನಿ. ಕಾರಣ ಏನಂತಂದ್ರೆ ಆ ನಮ್ಗೇನು ಸೈಂಟಿಸ್ಟ್ ವಿಜ್ಞಾನಿಗಳಿರ್ತಾರೋ, ಈ ಮಾವು ಮ್ಯಾಂಗೋ ಬೋರ್ಡ್ ಆಗ್ಬೋದು, ಆ ಇಂಥ ಕಡೆ ಎಲ್ಲ ಸಂಪರ್ಕ ಮಾಡಿದಾಗ ಅವರೊಂದು ಒಂದು ದಿವಸ ಕಾರ್ಯಾಗಾರ ಅಂತ ಹೇಳ್ಬಿಟ್ಟು ಒಂದು ಟ್ರೈನಿಂಗ್ ಕೊಡ್ತಾರೆ. ಆ ಟ್ರೈನಿಂಗ್ನ ತಗ ಚಾಚೋ ತಪ್ಪದಂಗೆ ತಗೊಂಡು ಮತ್ತೆ ಇದಕ್ಕೆ ಒಂದು ವಿಶೇಷವಾಗಿ ಒಂದು ಕೆಲಸ ಏನಂತಂದ್ರೆ ಗಾಳಿ ಬಿಸಿಲು ಯಥೇಚ್ಛವಾಗಿ ಗಿಡದಲ್ಲಿ ಬರೋ ಥರ ಮಾಡಬೇಕು. ಫಸ್ಟ್ ಸಿಂಗಲ್ ಸ್ಟಮ್ನು ಬಿಟ್ಕೊಳ್ಳೋದನ್ನ ಕಲ್ಸ್ಕೊಟ್ರು. ಅದಾದ್ಮೇಲೆ ನಾವೇನು ಮಾಡಿದ್ವಿ ಅಂದ್ರೆ ಪ್ರತಿ ವರ್ಷ ಜೂನ್ ಜುಲೈಯಲ್ಲಿ ಇದ್ರದ್ದೊಂದು ಕಾಲಾವಧಿ, ಆಗ ಕಾಯೆಲ್ಲ ಬಿಡಿಸಿರ್ತೀವಿ, ಆಗ ನಾವು ಪ್ರೂನ್ ಮಾಡ್ತೀವಿ. ಪ್ರೂನ್ ಮಾಡೋ ಮೆಥಡ್ನ ಹೇಳ್ಕೊಟ್ರು. ಆ ಪ್ರೂನ್ ಮಾಡೋ ಮೆಥಡ್ನ ಅದೇ ಥರ ಕಂಟಿನ್ಯೂಸ್ ಆಗಿ ಬಳಸ್ಕೊಂಡ್ ಬರ್ತಾ ಇರೋದ್ರಿಂದ ನಮ್ದ್ರಲ್ಲಿ ಉತ್ತಮವಾದ ಕಾಯಿನೂ ಬರ್ತಾ ಇದೆ. ಯಾವುದೇ ರೋಗ ರುಜಿನ ಆಗಲಿ ಏನೂ ಇಲ್ಲ. ಬೇರೆಯವ್ರಿಗೆ ಎಲ್ಲರಿಗೂ ಹೋಲಿಸಿದಾಗ ನಮ್ದ್ರಲ್ಲಿ ಅಧಿಕವಾಗಿ ಇಳುವರಿನೂ ಬರ್ತಾ ಇದೆ. ಅದರಲ್ಲಿ ಸ್ಪಾಂಜಿ ಟಿಶ್ಯೂ ಅಂತ ಒಂದು ರೋಗ ಬರ್ತದೆ, ನಂದ್ರಲ್ಲಿ ಇದುವರೆಗೂ ಕಂಡಿಲ್ಲ ನಾನು. ಈ ರೆಂಬೆ ತೆಗೆಯೋ ಪದ್ಧತಿ ಏನಂತಂದ್ರೆ ಈ ಗಾಳಿ ಬಿಸಿಲು ಅಧಿಕವಾಗಿ ಬರೋದ್ರಿಂದ ಜಿಗಿ ಹುಳ ಕಾಟ ಕಡಿಮೆ ಆಗ್ತದೆ. ಇದರಲ್ಲಿ ಮ್ಯಾಂಗೋ ಅಲ್ಲಿ ಅತಿಯಾದ ಕಷ್ಟಕರವಾದ ಕೆಲಸ ಅಂತಂದ್ರೆ ಜಿಗಿ ಹುಳದು. ಜಿಗಿ ಹುಳ ಏನ್ ಮಾಡ್ತದೆ, ಅದ್ರ ಮೇಲೆ ಕೂತು ಎಲ್ಲ ಗಮ್ಮು ತರ ಸೋಸಿ ಆ ಕಾಯಿನ ಹಾಳು ಮಾಡ್ಬಿಡ್ತದೆ. ಯಾವಾಗ ಈ ಪೂರ್ವ ಪಶ್ಚಿಮ ಈ ತರ ಓಪನ್ ಬಿಟ್ಕೊಂಡು ಸೆಂಟ್ರಲ್ಲಿ ಒಂದು ರೆಂಬೆ ತೆಗಿತೀವಿ, ಹನ್ನೊಂದರಿಂದ ಮೂರು ಗಂಟೆವರೆಗೂ ಯಥೇಚ್ಛವಾಗಿ ಬಿಸಿಲು ಮರದ ಮೇಲೆ ಬೀಳೋದ್ರಿಂದ ಇದ್ರ ಮೇಲೆ ಬರೋ ಫಂಗಸ್ ಆಗಲಿ ಇನ್ನೊಂದಾಗ್ಲಿ ಯಾವುದೇ ಥರ ಬರಲ್ಲ. ಅದು ಈ ಕಟ್ ಮಾಡೋ ಮೆಥಡು ಕಟ್ ಮಾಡೋದಕ್ಕೆ ನೋಡಿ ನೋಡ್ ಬರ್ರಿ, ಕಾಣಿಸ್ತಾ ಇದೆ ನಿಮಗೆ. ಸಿ ಒ ಸಿ ಬೋರೋರು ಇದೇನೋ ಕೊಡ್ಬೇಕು ಇದಕ್ಕೆ. ಇದನ್ನೆಲ್ಲ ಕೊಟ್ಬಿಟ್ಟಾಗ ನಂಜಾಣು ಆಗದಂಗೆ ಇದನ್ನ ಕಾಪಾಡ್ಕೊಳ್ತೀವಿ. ಯಾವಾಗ ನಂಜಾಣು ಆಗದಂಗೆ ಕಾಪಾಡ್ಕೊಳ್ತೀವೋ ಆವಾಗ ಉತ್ತಮವಾದ ಇಳುವರಿನೂ ಬರ್ತದೆ, ಹೂವನು ಚೆನ್ನಾಗಿ ಕಾಯ್ತದೆ. ಅದಾದ ನಂತರ ಈ ಊಜಿ ನೊಣ ಕಾಟಕ್ಕಾಗಿ ನಾವೇನು ಮಾಡ್ತೀವಿ ಅಂತಂದ್ರೆ ಒಂದು ಸ್ವಲ್ಪ ಪಿಂದೆ ಆದಾಗ ಬ್ಯಾಗ್ಸ್ ಮಾಡಿಬಿಡ್ತೀವಿ. ಅದು ಮಾರ್ಕೆಟ್ ಮಾರ್ಕೆಟ್ಗೆ ಹೋದಾಗ ಅಧಿಕವಾದ ರೇಟು ಸಿಗ್ತದೆ. ನೀನು ನಾವಾಗ ನಾವೇ ಮಾರಿದ್ರೂ ಒಳ್ಳೆ ರೇಟ್ ಸಿಗ್ತದೆ, ಮಾರ್ಕೆಟ್ಗೆ ಹಾಕಿದ್ರೂ ಒಳ್ಳೆ ರೇಟ್ ಸಿಗ್ತದೆ. ಅದರಿಂದ ಬೇರೆಯವ್ರಿಗೆ ನನ್ಗೆ ಹೋಲಿಸಿದಾಗ ನನ್ನದ್ರಲ್ಲಿ ಕ್ವಾಲಿಟಿನೂ ಹಂಗೆ ಇರ್ತದೆ, ಅದರಲ್ಲಿ ರುಚಿಕರವಾದ ಒಂದು ಪಲ್ಪ್ಸ್ ಏನು ಬರ್ತದಲ್ಲ ಅದು ಇರ್ತದೆ. ಆ ಒಂದು ಕಾರಣಕ್ಕಾಗಿ ತುಂಬ ಒಂದು ಎರಡು ಮೂರು ವರ್ಷದಿಂದ ನೋಡಿರೋದ್ರಿಂದ ನನ್ನ ತೋಟಕ್ಕೆ ಅಷ್ಟು ಡಿಮ್ಯಾಂಡೂ ಐತೆ.
ಓಕೆ, ಹಾಗಾದ್ರೆ ಈಗ ಈ ಒಂದು ಮಾವು ಬೆಳೆಗೆ ಏನು ಗೊಬ್ಬರ ಹಾಕ್ತೀರಾ ಸರ್?
ಹೌದು ಮೇಡಮ್, ಈ ಮಾವಿಗೆ ಅಂದ್ರೆ ನೋಡ್ರಿ, ಎಲ್ಲರೂ ಏನು ಮಾಡ್ತಾರೆ, ಬುಡದ ಹತ್ರ ಹಾಕ್ತಾರೆ.
ಹ್ಮ್ ಹ್ಮ್
ಬುಡದ ಹತ್ರ ಹಾಕೋದ್ರಿಂದ ಬರೀ ತಾಯಿ ಬೇರೆ ಇರ್ತದೆ ಅಷ್ಟು ಬಿಟ್ಟರೆ ಏನು ಈ ವೈಟ್ ರೂಟ್ಸ್ ಅಂದರೆ ಏನು ಗೊಬ್ಬರ ತಗೊಳ್ಳೋಂಥ ಒಂದು ಬೇರುಗಳಿರ್ತದೋ ಅದು ಎಲೆ ಕೊನೆಯ ಭಾಗದಲ್ಲಿ ಇರ್ತದೆ. ಇಲ್ಲಿ ಈ ತಂತು ಬೇರು ಅಂದರೆ ಗೊಬ್ಬರನ ಸಪ್ಲೈ ಸಪ್ಲೈ ಮಾಡ್ಕೊಳ್ಳೋಂಥ ಬೇರುಗಳು. ಈ ಒಂದು ಭಾಗದಲ್ಲಿ ನಾವು ವರ್ಷಕ್ಕೊಂದ್ಸಾರಿ ಕೊಟ್ಟಿಗೆ ಗೊಬ್ಬರ ಕೊಡ್ತೀವಿ.
ಹ್ಮ್ ಅಂದ್ರೆ ಅದನ್ನ ಏನ್ ಇದನ್ ಮಾಡ್ತೀರಾ?
ಕೊಟ್ಟಿಗೆ ಗೊಬ್ಬರ ಒಂದು ಬದು ಮಾಡಿ, ಬದು ಒಳಗೆ ಇವು ನೋಡಿ ಇಲ್ಲಾಗಿದೆ, ಇದಾದ ಮೇಲೆ ನೆಕ್ಸ್ಟ್ ಇಲ್ಲಿಗೆ ಬಂದಿದೆ, ನೆಕ್ಸ್ಟ್ ಇಯರ್ ಇಲ್ಲಿಗೆ ಬರ್ತದೆ.
ಅದೇನ್ ಗೊತ್ತಾಗ್ತಿದೆ ನಿಮ್ಗೆ?
ಗೊತ್ತಾಗ್ತದೆ ಎಲೆ ಕೊನೆ ಭಾಗ.
ಓಕೆ.
ಈ ಎಲೆ ಕೊನೆ ಭಾಗ ನೋಡಿಕೊಂಡು ಇಲ್ಲ ಒಂದು ನಮ್ಮ ಯಥೇಚ್ಛ ಗೊಬ್ಬರ ಇದ್ದರೆ ಸುತ್ತೂನು ಕೊಡ್ತೀವಿ. ಇಲ್ಲ ಅಂತಂದರೆ ಒಂದು ಒಂದು ಲೇಯರ್ ಅಂದರೆ ಒಂದು ಪಶ್ಚಿಮಕ್ಕೆ ಕೊಟ್ಟರೆ ನೆಕ್ಸ್ಟ್ ಇಯರು ಪೂರ್ವಕ್ಕೆ ಕೊಡ್ತೀವಿ, ನೆಕ್ಸ್ಟ್ ಇಯರು ದಕ್ಷಿಣಕ್ಕೆ ಕೊಟ್ಟರೆ ಇನ್ನೊಂದು ಇಯರು ಆ ಕಡೆ ಕೊಡ್ತೀವಿ.
ಓಕೆ.
ಏನೋ ಟ್ರೆನ್ಸ್ ಥರ ಮಾಡಿಬಿಟ್ಟು ಆ ಥರ ಕೊಡ್ತಾ ಇರೋದ್ರಿಂದ ಆರೋಗ್ಯವಾಗೈತೆ ಗಿಡ. ನೋಡ್ರಿ, ಎಲ್ಲಿ ಏನು ಸಮಸ್ಯೆ ಇಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತದೆ.
ಓಕೆ, ಗೊಬ್ಬರ ಅಂದ್ರೆ ಏನ್ ಕೊಡ್ತೀರಿ ಗೊಬ್ಬರ?
ಕೊಟ್ಟಿಗೆ ಗೊಬ್ಬರ ಅಂದರೆ ನನ್ನ ಹತ್ರ ಮೈನ್ ಮೂಲವಾಗಿ ರೈತನ ತಿಳ್ಕೊಬೇಕಾಗಿರೋದು ಇಷ್ಟೇ. ನಾನೇನು ತೋಟ ಮಾಡ್ತಾ ಇದ್ದೀನಿ, ನನ್ನ ತೋಟಕ್ಕೆ ಎಷ್ಟು ಬೇಕೋ ಅಷ್ಟು ಗೊಬ್ಬರನ ನಾವೇ ಬೆಳ್ಕೋಬೇಕು.
ಹ್ಮ್
ಇದಕ್ಕೆ ಮೊದಲು ಏನು ಮಾಡ್ತೀವಿ ನಾವು, ಇದೆಲ್ಲ ಈ ಒಂದು ಕ್ರಾಪ್ ಆಗಾದ್ಮೇಲೆ ಜೂನ್ ಜುಲೈ ಮೊದಲು ಮಳೆ ಬಂದಾಗ ನಾವು ಸೆಣಬು ಹಾಕ್ತೀವಿ. ಸೆಣಬು ಹಾಕ್ಬಿಟ್ಟು ಭೂಮಿಗೆ ರಿವರ್ಸ್ ಮಾಡ್ತೀವಿ. ರಿವರ್ಸ್ ಮಾಡಿದಾಗ ನ್ಯಾಚುರಲ್ ಇಂಗಾಲ ತುಂಬ ಭೂಮಿಗೆ ಬೇಕಾಗ್ತದೆ. ಅದಲ್ಲದೆ ಮಳೆ ಏನಾದರೂ ಅತಿಯಾಗಿ ಮಳೆ ಆದಾಗ ಇದಕ್ಕೆ ನಮ್ಮ ಡಾಕ್ಟರ್ ಹಿತ್ತಲಮನಿ ಸರ್ ಅಂತ ಒಬ್ಬರಿದ್ರು, ಅವ್ರ ಗೈಡ್ಲೈನ್ಸ್ ಮೇಲೆ ನಾವೇನು ಮಾಡಿದ್ವಿ, ಸುಣ್ಣ ಕೊಟ್ಕೊಂಡು ಹೋಗ್ತೀವಿ.
ಹ್ಮ್ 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 ಓಕೆ.
ಗಿಡದ ಏಜ್ ನೋಡೋದು, ಯಾವ ವಯಸ್ಸಲ್ಲಿದೆ ಗಿಡ ಅಂತ, ಆ ಇಷ್ಟಿಷ್ಟು ವಯಸ್ಸಕ್ಕೆ ಇಷ್ಟಿಷ್ಟು ಸುಣ್ಣ ಬೇಕು ಅಂತ.
ಹಾ
ಮಾವಿಗೆ ಅತಿಯಾದ ಬೇಕಾಗಿರೋದು ಕ್ಯಾಲ್ಸಿಯಂ ಒಂದೇ.
ಹಾ ಹಾ
ಆ ಕ್ಯಾಲ್ಸಿಯಂ ಬೇಕಾಗಿರೋದ್ರಿಂದ ನಾವು ನೀರು ಈ ಥರ ಹರಿಯೋದ್ರಿಂದ ಮೇಲ್ಭಾಗದಲ್ಲಿ ಇನ್ನೂರು ಗ್ರಾಮ್ ಕೊಡಬೇಕಾ ಮುನ್ನೂರು ಗ್ರಾಮ್ ಕೊಡ್ಬೇಕಾ ಅಂತ ಹೇಳ್ಕೊಂಡು ಸುಣ್ಣ ಕೊಡ್ತಾ ಬರ್ತೀವಿ.
ಹಾ ಹಾ ಹಾ
ಇದೇನು ಮಾಡಬೇಕಾದ್ರೂ ಮಾವಿಗೆ ಜೂನ್ ಜುಲೈಯಲ್ಲಿ ಅದಕ್ಕೆ ಏನೇನು ಮಾಡ್ಬೇಕೆಲ್ಲ ಮಾಡಿ ಬಿಟ್ಬಿಟ್ರೆ ನಮಗೆ ಒಳ್ಳೆ ಸಮಯಕ್ಕೆ ಹೂವು ಬರ್ತದೆ, ಫಸಲು ಆಟೋಮೆಟಿಕ್ಕಾಗಿ ಫಸಲು ಬರ್ತದೆ, ಏನು ಸಮಸ್ಯೆ ಆಗಲ್ಲ.
ನಮ್ ರೈತರು ಮಾಡೋ ತಪ್ಪೇನು ಸರ್? ನಮ್ ರೈತರು ತಿಳ್ಕೊಳ್ಬೇಕಾಗಿರೋದೇನು?
ನಮ್ಮ ರೈತರು ಮಾಡೋದು ನಮ್ಮ ರೈತರು ಮಾಡೋದೇನಂತಂದರೆ ಈ ಬುಡದ ಆನ ಉಳುಮೆ ಮಾಡ್ತಾರೆ.
ಹ್ಮ್
ಅಂದರೆ ಬುಡದ ಆನ ಇದು ಯಾವುದೇ ಕಾರಣಕ್ಕೂ ಈ ಕೊನೆ ಎಲೆ ಭಾಗ ಏನಿರುತ್ತೋ ಅದರಿಂದ ಒಳಭಾಗಕ್ಕೆ ಬರಬಾರ್ದು. ಅಲ್ಲಿ ಬಂದಿರೋಂಥ ಬೇರುಗಳೆಲ್ಲ ಕಟ್ಟಾದಾಗ ನಂಜಾಣ ನಂಜಾಗಿ ನಂಜಾಗಿ ಹೂವು ಬರೋದನ್ನ ಲೇಟ್ ಆಗ್ಬೋದು, ಇಲ್ಲ ಅಕಸ್ಮಾತ್ ಹೂವು ಬಂದಿದ್ದು ಡ್ರಾಪ್ ಆಗ್ಬೋದು, ಅದು ಬಿದ್ದೋಗೋದು, ಇಲ್ಲ ಕಾಯಿ ಕಚ್ಚಿದಾಗ ಕಾಯಿ ಡ್ರಾಪ್ ಆಗೋದು, ಇಂಥದ್ದೆಲ್ಲ ಸಮಸ್ಯೆಗಳು ಬರ್ತಾ ಇರ್ತದೆ.
ಫಂಗಸ್ ಅಟ್ಯಾಕ್ ಆಗಿರುತ್ತೆ ಆ ಬೇರಿಗೆ.
ಹೌದು, ಆ ಬೇರಿಗೆ ಕ್ರಾಪ್ ಕೂಡ ಕಡಿಮೆ ಆಗೋಗ್ತದೆ.
ಹ್ಮ್. ಹ್ಮ್ ಹ್ಮ್
ಮತ್ತೆ ಇನ್ನೊಂದು ಏನು ಮಾಡ್ತಾರಂತಂದ್ರೆ, ನಮ್ಮ ರೈತರಿಗೆ ಮಾವು ಅಂತ ಹಾಕ್ಬಿಟ್ಟು ಬಂದವ್ರಂದ್ರೆ ವರ್ಷವಿಡೀ ಕಾಯಿ ಕ್ರಾಪ್ ಕಿತ್ಕೊಳ್ಳೋವರೆಗೂ ಅಲ್ಲಿಗೆ ಹೋಗಲ್ಲ.
ಹಾ.
ಇದೊಂದು ಈ ಮಾವು ಅಂದರೆ ಸುಮ್ಮನೆ ತೋಟಗಾರಿಕೆ ಬೆಳೆ ಅಲ್ಲಿ ಬಿಟ್ಬಿಡೋದು ಅಂತಲ್ಲ. ಮಾವು ಅಲ್ಲಿ ಜೂನ್ ಜುಲೈಯಲ್ಲಿ ಏನು ಮಾಡಬೇಕು, ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಏನು ಮಾಡಬೇಕು, ಯಾವ ಕಾಲಕ್ಕೆ ಔಷಧಿ ಹೊಡಿಬೇಕು, ಇದು ಸೈಂಟಿಸ್ಟ್ಗಳನ್ನ ತೀರಾ ಸಂಪರ್ಕದಲ್ಲಿದ್ದರೆ ಆಟೋಮೆಟಿಕ್ಕಾಗಿ ಬೆಳೆ ಬೆಳಿಬೋದು, ಏನು ತೊಂದರೆ ಇಲ್ಲ.
ಹ್ಮ್. ಓಕೆ. ಹ್ಮ್ ಹ್ಮ್
ಇದು ನಮಗೆ ಈ ಕೋಲಾರ ಭಾಗದಲ್ಲಿ ಅತಿಯಾದ ನೀರು ಕಡಿಮೆ, ಅತಿ ಬಿ ಬಿಸಿಯಿಂದ ಆಗುವಂಥ ಸಸ್ಯವರ್ಗ ಇದು.
ಹ್ಮ್ ಹ್ಮ್.
ಆದ್ರೂ ಇಲ್ಲಿ ಬೆಳಿಬೇಕಾದ್ರೆ ತುಂಬ ಸಮಸ್ಯೆಗಳಿರ್ತದೆ.
ಹೌದು ಹೌದು.
ಇರೋದ್ರಲ್ಲೇ ಇದನ್ನೆಲ್ಲ ಅಳವಡಿಕೆ ಮಾಡಿಕೊಂಡಾಗ ಆಟೋಮೆಟಿಕ್ಕಾಗಿ ಬೆಳೆ ಬರ್ತದೆ.
ಹ್ಮ್.
ಕೊಟ್ಟಿಗೆ ಗೊಬ್ಬರ ಅತಿಯಾಗಿ ಕೊಡಬೇಕು, ಸುಣ್ಣ ಕೊಡಬೇಕು. ಯಾವುದಾದ್ರೂ ಒಂದು ಸಂದರ್ಭದಲ್ಲಿ ಮುಕುನ ಆಗ್ಬೋದು, ಉರುಳಿ ಆಗ್ಬೋದು, ಮೇವು ಅಲಸಂದೆ ಆಗ್ಬೋದು, ಇಲ್ಲಾಂದರೆ ಯಾವುದು ಡಯಂಚ ಡಯಂಚ ಆಗ್ಬೋದು.
ಹ್ಮ್ ಹ್ಮ್.
ಈ ಥರದ್ದು ಯಾವುದಾದ್ರೂ ಹಾಕಿ ಭೂಮಿಗೆ ರಿವರ್ಸ್ ಮಾಡಿದಾಗ ಪಿ ಎಚ್ ಲೆವೆಲ್ ಜಾಸ್ತಿ ಆಗೋದ್ರೆ ಆಟೋಮೆಟಿಕ್ಕಾಗಿ ಕಾಯಿ ಬರ್ತದೆ.
ಓಕೆ.
ಏನು ಇದರಲ್ಲೇನು ಶ್ರಮ ಅಂತ ಶ್ರಮ ಏನಿಲ್ಲ. ಒಂದು ಎರಡು ಮೂರು ತಿಂಗಳು ಕಷ್ಟಪಟ್ಟರೆ ಆರಾಮಾಗಿ ಕಾಸು ಮಾಡ್ಕೋಬೋದು, ಏನು ತೊಂದರೆ ಇಲ್ಲ.
ಹ್ಮ್. ಸರಿ, ಮಾವು ಬೆಳೆಯಲ್ಲಿ ನಿಮ್ಗೆ ಲಾಸ್ಟ್ ಇಯರ್ ಪ್ರಾಫಿಟ್ ಎಷ್ಟು ಬಂದಿತ್ತು?
ಮೇಡಮ್, ಲಾಸ್ಟ್ ಇಯರ್ ಅಂತಂದರೆ ನನಗೆ ಎಂಬತ್ತು ರೂಪಾಯಿವರೆಗೂ ಹೋಯ್ತು. ಅಂದರೆ ನಾನೇ ಸ್ವಂತ ಇಲ್ಲೇ ಮಾರಿರೋದು, ಕೆ ಜಿ ಎಂಬತ್ತು ರೂಪಾಯಿಗೆ ಮಾರಿದೆ.
ಹಾ. ಓಕೆ.
ಅದು ಬಂದು ಆರು ಟನ್ ಆಗಿತ್ತು ಈ ಒಂದು ಗಿಡಗಳಲ್ಲಿ ಮಾತ್ರ, ಆರು ಟನ್ನು.
ಆರು ಟನ್ನು. ಹಾ.
ಇನ್ನೊಂದು ಬೇಲ್ಭಾಗಕ್ಕೆ ಒಂದು ಐತೆ, ಅದರಲ್ಲಿ ಬೇನಿಷಾ ಇದೆ, ಮಲ್ಲಿಕಾ ಇದೆ, ಕೇಸರ್ ಇದೆ, ತೋತಾಪುರಿ ಎಲ್ಲನೂ ಮಿಕ್ಸ್ ಮಾಡಿದ್ವಿ ಮೇರ್ಗ ಮೇಲೆ ಇನ್ನೂ ಒಂದು ಕಿಲೋಮೀಟ್ರ್ ಆಚೆ.
ಹಾ. ಹಾ. ಹಾ.
ಅದರಲ್ಲಿ ಬರೀ ಅರವತ್ತ್ಮೂರು ಗಿಡ ಇರೋದು, ಹದಿನೈದು ಟನ್ ಕಾಯಿ ಸಿಕ್ಕಿತ್ತು.
ಓ.
ಮಿನಿಮಮ್ ಅಂದರೆ ನನಗೆ ಮೂವತ್ತು ರೂಪಾಯಿ ಅಂದರೂ ನೀವೇ ಲೆಕ್ಕ ಹಾಕ್ಕೊಳ್ರಿ.
ಹಾ.
ನಾನು ಹೋದ ವರ್ಷ ಬಂದಿದ್ದು ಬೆಲೆಗಳಿಗೆ ಲಾಸ್ ಅಂದ್ಕೊಂಡೆ ನಾನು, ನಾನು ಕೊಡ್ತಾ ಇರೋದೇ ಲಾಸ್ ಅಂದ್ಕೊಂಡೆ. ಆದರೂ ಎಲ್ಲೋ ಒಂದು ಕಡೆ ಸಂತೃಪ್ತಿ ಇದೆ, ಸಾಕು ಬಂದಿರೋದು ಸಾಕಪ್ಪ ಅಂತ ಸಂತೃಪ್ತಿ ಇದೆ.
ಓಕೆ.
ಇದಂತೂ ತುಂಬಾ ಚೆನ್ನಾಗಿ ಕೈಗೊಡ್ತು.
ಓಕೆ, ಎಷ್ಟು ಇದು ಮಾವಿನ ಗಿಡ ಇದೆ ಸರ್ ತೋಟದಲ್ಲಿ?
ನೂರ ಅರವತ್ತ್ಮೂರು ಗಿಡನೇ ಇದೆ.
ನೂರ ಅರವತ್ಮೂರು.
ಅರವತ್ತ್ಮೂರು ಗಿಡ ಅಂದರೆ ಸ್ಟೆಪ್ ಒಂದು ಈ ನಾಲ್ಕು ಲೈನ್ ಏನಿದೆಯೋ, ಇದು ಮಲ್ಲಿಗೆ ಹಾಕ್ಕೊಂಡಿದ್ವಿ, ಆ ಕಡೆ ತೋತಾಪುರಿ ಹಾಕ್ಕೊಂಡಿದ್ವಿ, ಆ ಒಂದು ವೆರೈಟಿ ಬೇರೆ ಹಾಕ್ಕೊಂಡಿದ್ವಿ.
ಹ್ಮ್ ಹ್ಮ್ ಹ್ಮ್.
ಎಲ್ಲ ಥರದ ವೆರೈಟಿಗಳು ಇರಬೇಕು ಅಂತ ಎಲ್ಲನೂ ಮಾಡ್ಕೊಂಡಿದ್ವಿ.
ಓಕೆ.
ಯಾವುದು ಪೂರ್ವಿಕರ ಮಾಡ ಮಾಡಿ ಮಾಡಿಬಿಟ್ಟಿದ್ರಲ್ವ, ಅದನ್ನು ನಾವು ಬಿಡಬಾರ್ದು ಅಂತ ನಾವು ಹಂಗೆ ಕಂಟಿನ್ಯೂ ಮಾಡ್ತಾನೆ ಇದ್ದೀವಿ.
ಓಕೆ, ಅಂದ್ರೆ ಇವತ್ತು ಇಷ್ಟೆಲ್ಲ ನೀವು ಮಾಹಿತಿಯನ್ನ ಹೊಂದು ಮತ್ತೆ ರೈತರಿಗೂ ಕೂಡ ನೀವು ಇವತ್ತು ಟ್ರೈನಿಂಗ್ ಮಾಡೋ ಹಂತದಲ್ಲಿ ಬೆಳೆದಿದ್ದೀರಾ ಅಂತಂದ್ರೆ ನಿಮಗೆ ಸಹಕಾರ ನೀಡಿದ್ದು ಕೆವಿಕೆ ಮತ್ತೆ ಈ ಸೈಂಟಿಸ್ಟ್ಗಳೇ ಅಂತ ಹೇಳ್ಬೋದು.
ಹೌದು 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 ಮೇಡಮ್, ಖಂಡಿತವಾಗ್ಲು.
ಹ್ಮ್ ಹ್ಮ್.
ನಾನು ಏನಂತಂದರೆ ಈಗ ಏನು ಈ ಮಾವು ಸೀಸನ್ ಸ್ಟಾರ್ಟ್ ಆಗ್ತದೋ ಆವಾಗ ಒಂದು ಒಂದು ದಿನದ ಕಾರ್ಯಾಗಾರ, ಎರಡು ದಿನದ ಕಾರ್ಯಾಗಾರ ಅಂತ ಶ್ರೀನಿವಾಸಪುರ ಆಗ್ಬೋದು, ನಮ್ಮ ಚಿಂತಾಮಣಿ ಕೆ ವಿ ಕೆ ಆಗ್ಬೋದು, ಇಲ್ಲಾಂದರೆ ನಮ್ಮ ಕೋಲಾರ ಬಾಗಲಕೋಟೆ ಯೂನಿವರ್ಸಿಟಿ ಅಂತಿದೆ ಅಲ್ವಾ, ಕೋಲಾರ ಯೂನಿವರ್ಸಿಟಿ ಅಲ್ಲಾಗ್ಬೋದು, ಕರೀತಾರೆ, ಪೇಪರಲ್ಲೆಲ್ಲ ಆ್ಯಡ್ ಕೊಟ್ಟಿರ್ತಾರೆ.
ಓಕೆ.
ಅದನ್ನ ತಿಳ್ಕೊಂಡು ನಾವು ಹೆಸರು ನೋಂದಾಯಿಸ್ಕೊಂಡು ಮುಂಚ ಮುಂಚೂಣಿಯಾಗಿ ಹೋಗಿ ಕೂತು ಅಲ್ಲಿ ಏನು ಹೇಳ್ತಾರೋ ಅದನ್ನ ಕೇಳ್ತೀವಿ. ಮತ್ತೆ ಕೇಳೋದಲ್ಲದೆ ಎಲ್ಲಿ ಮರ್ತು ಬಿಡ್ತೀವೋ ಅಂತ ಮೊಬೈಲಲ್ಲಿ ರೆಕಾರ್ಡ್ ಮಾಡ್ಕೊಂಡ್ ಬರ್ತೀವಿ. ಅಲ್ಲಿ ಯಾವುದೇ ಕೆವಿಕೆಗಳಿಗೆ ಹೋದಾಗ ಅಲ್ಲಿನ ಮಣ್ಣು ವಿಜ್ಞಾನಿ ಆಗಿರ್ಬೋದು, ಒಂದು ಕೀಟಶಾಸ್ತ್ರದ ವಿಜ್ಞಾನಿಗಳಾಗಿರ್ಬೋದು, ಎಲ್ಲಾರ್ದು ನಂಬರ್ ತಗೊಂಡು ಮತ್ತೆ ಮತ್ತೆ ಪದೇ ಪದೇ ಅವ್ರಿಗೆ ಫೋನ್ ಮಾಡಿ ಅವ್ರ ಹತ್ರಿಂದ ವಿಷಯ ತಿಳಿತಾನೆ ಇರ್ತೀವಿ. ರೈತ ಅನ್ನೋನು ಹುಟ್ಟುತ್ತಾನೆ ರೈತ ಆಗಲ್ಲ, ಅವನ ತಿಳುವಳಿಕೆ ಹೊಂದ್ತಾ ಇದ್ದಂಗೆ ರೈತ ಆಗೋದು. ಆ ರೈತ ಆಗ್ತಾ ಇದ್ದಾನೆ ಅಂತಂದ್ರೆ ಯಾರೋ ಒಬ್ರು ಗುರುವಿರ್ಬೇಕು. ಗುರು ಅಂತಂದ್ರೆ ಕೆ ವಿ ಕೆಗಳೇ. ಅಲ್ಲಿ ನಮ್ಗೆ ಎಷ್ಟೇ ವಿಜ್ಞಾನ ವಿದ್ಯೆ ಇದ್ರೂನು ವಿಜ್ಞಾನ ಅಂತ ಕೊಡ್ ತುಂಬ್ತಾರೆ ಅವರು. ಅದ್ರ ಜೊತೆ ಜೊತೆಗೆ ವಿಜ್ಞಾನನೂ ಇರ್ಬೇಕಲ್ಲಿ. ಇದಕ್ಕೇನ್ ಮಾಡ್ತೀವಿ ನಾವು, ಸೋಲಾರ್ ಟ್ರಾಪ್ಗಳನ್ನ ಅಳವಡಿಕೆ ಮಾಡ್ಕೊಳ್ತೀವಿ. ಇದಕ್ಕೆ ಊಜಿ ಬರ್ತದೆ. ಊಜಿಗೆ ಅದೇ ಎಂಟಮಾಲಜಿಸ್ಟ್ ಅಲ್ಲಿ ಒಬ್ರು ಇದ್ದಾರೆ, ಅವ್ರನ್ನ ಕೇಳಿದಾಗ ಅವ್ರೇನ್ ಮಾಡ್ತಾರೆ, ನೋಡಪ್ಪ ನೀನು ಇಷ್ಟು ದಿವಸಕ್ಕೆ ಇಷ್ಟು ಕಾಯಿ ಸೈಜ್ ಬಂದಾಗ ಕಟ್ಟಬೇಕಾಗ್ತದೆ, ಎಕರೆಗೆ ಇಷ್ಟು ಅಂತ ಕಟ್ಟಬೇಕು ಅಂತ ಅವರೇನೆ ಕೆಮಿಕಲ್ ರೆಡಿ ಮಾಡಿ ಕೊಡ್ತಾರೆ ನಮಗೆ. ಅಂತಂದು ಕಟ್ಟಿದಾಗ ಆ ಸ್ವ ಸ್ಪೆರ್ಮನ್ ಸ್ಮೆಲ್ಗೆ ಬಂದು ಊಜಿ ಟ್ರಾಪಲ್ಲಿ ಬೀಳ್ತದೆ ಹೊತ್ತು ಕಾಯಿಗೆ ಹೋಗಲ್ಲ. ಅವಾಗ ಕಾಯಿ ಉಳ್ಕೊಳ್ತದೆ. ನಾನು ಮಾಡಿರೋ ಒಂದು ಇಪ್ಪತ್ತ್ಮೂವತ್ತು ರೂಪಾಯಿ ಖರ್ಚಲ್ಲಿ ಊಜಿನ ಅವಾಯ್ಡ್ ಮಾಡ್ಬೋದು. ಇವೆಲ್ಲನೂ ಜೋಡಿಸ್ಕೊಂತ ಬಂದರೆ ಒಬ್ಬ ಪರಿಪೂರ್ಣ ರೈತ ಆಗ್ಬೋದು. ಇಲ್ಲ ಅಂತಂದರೆ ನಾನೇನೋ ನೆಗ್ಲಿಜೆನ್ಸಿ ಮಾಡ್ತೀನಿ ಅಂದರೆ ಎಲ್ಲಾದರೂ ಒಂದು ಕಡೆ ಎಡವಿದ್ರೆ ರೈತ ಇಡೀ ಅವನೇನು ಚ ಇದಿರುತ್ತೋ ಲೈಫು ಅದರೆಲ್ಲ ಎಡವುಗಳು ಜಾಸ್ತಿ ಆಗ್ತದೆ. ಎಡವುದಂಗೆ ನೋಡಿಕೊಂಡ್ರೆ ಗ್ಯಾರಂಟಿ ಸಕ್ಸಸ್ ಆಗ್ಬೋದು.
Thank you so much sir.
Thank you, thank you madam.
ಒಳ್ಳೆ ಉತ್ತಮ ಮಾಹಿತಿಯನ್ನ ಕೊಟ್ಟರು ನೀವು ನಮ್ಮ ರೈತ ಬಾಂಧವರಿಗೆ.
Thank you madam.
ಮಾವು ಬೆಳೆಯಲ್ಲಿ ನೀವು ಅಭಿವೃದ್ಧಿ ಹೊಂದಿರುವಂತಹ ರೈತ.
ನಮ್ಮ ರೈತರಿಗೆ ಮಾವು ಅಂತ ಹಾಕ್ಬಿಟ್ಟು ಬಂದವ್ರಂದ್ರೆ ವರ್ಷವಿಡೀ ಕಾಯಿ ಕ್ರಾಪ್ ಇಟ್ಕೊಳ್ಳೋವರೆಗೂ ಅಲ್ಲಿಗೆ ಹೋಗಲ್ಲ. ರೈತ ಅನ್ನೋನು ಹುಟ್ಟುತ್ತಾನೆ ರೈತ ಆಗಲ್ಲ, ಅವನ್ ತಿಳುವಳಿಕೆ ಹೊಂದ್ತಾ ಇದ್ದಂಗೆ ರೈತ ಆಗೋದು. ಆ ಪ್ರೂನ್ ಮಾಡೋ ಮೆಥಡ್ ನ ಅದೇ ತರ ಕಂಟಿನ್ಯೂಸ್ ಆಗಿ ಬಳಸ್ಕೊಂಡ್ ಬರ್ತಾ ಇರೋದ್ರಿಂದ ನಮ್ದ್ರಲ್ಲಿ ಉತ್ತಮವಾದ ಕಾಯಿನೂ ಬರ್ತಾ ಇದೆ. ಯಾವುದೇ ರೋಗ ರುಜಿನ ಆಗ್ಲಿ ಏನೂ ಇಲ್ಲ. ಅದರಲ್ಲಿ ಸ್ಪಾಂಜಿ ಟಿಶ್ಯೂ ಅಂತ ಒಂದು ರೋಗ ಬರ್ತದೆ, ನಂದ್ರಲ್ಲಿ ಇದುವರೆಗೂ ಕಂಡಿಲ್ಲ ನಾನು. ಜಿಗಿ ಹುಳ ಕಾಟ ಕಡಿಮೆ ಆಗ್ತದೆ. ಅದರಲ್ಲಿ ಬರೀ ಅರವತ್ಮೂರು ಗಿಡ ಇರೋದು, ಹದಿನೈದು ಟನ್ ಕಾಯಿ ಸಿಕ್ಕಿತ್ತು. ಇವೆಲ್ಲನೂ ಜೋಡಿಸ್ಕೊಂತ ಬಂದ್ರೆ ಒಬ್ಬ ಪರಿಪೂರ್ಣ ರೈತ ಆಗ್ಬೋದು. ಇಲ್ಲ ಅಂತಂದ್ರೆ ನಾನೇನೋ ನೆಗ್ಲಿಜೆನ್ಸಿ ಮಾಡ್ತೀನಿ ಅಂದ್ರೆ ಎಲ್ಲಾದ್ರೂ ಒಂದ್ ಕಡೆ ಎಡವಿದ್ರೆ ರೈತ ಇಡೀ ಅವನೇನ್ ಚ ಇದಿರುತ್ತೋ ಲೈಫು ಅದರೆಲ್ಲ ಎಡವುಗಳು ಜಾಸ್ತಿ ಆಗ್ತದೆ.